ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದಲ್ಲಿ ಪುರಾಣಗಳ ಶ್ಲೋಕ ಸಂಖ್ಯೆ ಮತ್ತು ಶ್ರೀಮದ್ಭಾಗವತದ ಮಹಿಮೆ ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕರು ಪರಮಾತ್ಮನನ್ನು ಸ್ತುತಿಸಿ ತಮ್ಮ ಪ್ರವಚನದ ಉಪಸಂಹಾರ ಮಾಡುತ್ತಿದ್ದಾರೆ. ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಸ್ತುನ್ವಂತಿ ದಿವ್ಯೈಸ್ತವೈರ್ವೇದೈ ಸಾಂಗಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾ ದೇವಾಯ ತಸ್ಮೈ ನಮಃ. ಯಾವನನ್ನು ಮಹಾದೇವತೆಗಳಾದ ಬ್ರಹ್ಮನು, ವರುಣನು, ಇಂದ್ರನು, ರುದ್ರರು ಮತ್ತು ಮರುದ್ದೇವತೆಗಳು ದಿವ್ಯವಾದ ಸ್ತೋತ್ರಗಳಿಂದ ಸ್ತುತಿಸುತ್ತಾರೆಯೋ, ಸಾಮವೇದವನ್ನು ಬಲ್ಲ ಶ್ರೋತ್ರಿಯರು ಯಾವನನ್ನು ಅಂಗಗಳಿಂದಲೋ ಪದಕ್ರಮಗಳಿಂದಲೋ ಮತ್ತು ಉಪನಿಷತ್ತುಗಳಿಂದಲೂ ಸಹಿತ ಉಪನಿಷತ್ತುಗಳಿಂದಲೂ ಸಹಿತವಾದ ವೇದಗಳಿಂದ ಗಾನ ಮಾಡುತ್ತಾರೆಯೋ, ಯಾವನನ್ನು ಯೋಗಿಗಳು ಧ್ಯಾನದಲ್ಲಿ ನೆಲೆಸಿದ ತನ್ಮಯವಾದ ಮನಸ್ಸಿನಿಂದ ಸಾಕ್ಷಾತ್ಕರಿಸುತ್ತಾರೆಯೋ ಮತ್ತು ಯಾವನ ವಾಸ್ತವಿಕ ಸ್ವರೂಪವನ್ನು ದೇವತೆಗಳ ಮತ್ತು ಅಸುರರ ಗಣಗಳು ಅರಿಯಲಾರವೋ ಅಂತಹ ದೇವದೇವನಿಗೆ ನಮಸ್ಕಾರವು. ಪೃಷ್ಠೇ ಭ್ರಾಮ್ಯದ ಮಂದ ಮಂದರ ಗಿರಿಗ್ರಾವಾಗ್ರಕಂಡೂಯನ ನಿದ್ರಾಲೋ ಕಮಠಾಕೃತೇರ್ಭಗವತ ಶ್ವಾಸಾನಿಲ ಶ್ವಾಸಾನಿಲಾಪಾಂತು ವಃ ಯತ್ಸಂಸ್ಕಾರ ಕಲಾನುವರ್ತನವಶಾದ್ವೇಲಾನಿಭೇನಾಂಬಸಾಂ ಯಾತಾಯಾತಮತಂದ್ರಿತಂ ಜಲನಿಧೇರ್ನಾದ್ಯಾಪಿ ವಿಶ್ರಾಮ್ಯತಿ. ಅಮೃತ ಪ್ರಾಪ್ತಿಗಾಗಿ ಪಾಲ್ಗಡಲನ್ನು ದೇವಾಸುರರು ಕಡೆದ ಸಂದರ್ಭದಲ್ಲಿ ಮಹತ್ತಾದ ಮಂದರಗಿರಿಯು ತನ್ನ ಬೆನ್ನಿನ ಮೇಲೆ ಸುತ್ತುತ್ತಿರುವಾಗ ಅದರ ಬಂಡೆಗಳ ತುದಿಯ ಸ್ಪರ್ಶದಿಂದ ನವೆಯು ಹೋಗಿ ಯಾವನಿಗೆ ಸುಖನಿದ್ರೆ ಉಂಟಾಯಿತೋ ಆ ಕೂರ್ಮರೂಪಿಯಾದ ಭಗವಂತನ ಉಸಿರಾಟದ ವಾಯುವು ನಿಮ್ಮನ್ನು ಕಾಪಾಡಲಿ. ಆ ಉಸಿರಾಟದಿಂದ ಕಲಕಲ್ಪಟ್ಟ ಸಮುದ್ರವು ಆ ಸಂಸ್ಕಾರದಿಂದಲೋ ಎಂಬಂತೆ ಈಗಲೂ ಅಲೆಗಳೆಂಬ ನೆಪದಿಂದ ಹಿಂದಕ್ಕೂ ಮುಂದಕ್ಕೂ ತೂಗಾಡುತ್ತಿದೆ. ಶೌನಕ ಮಹರ್ಷಿಗಳೇ, ಪುರಾಣಗಳ ಬೇರೆ ಬೇರೆ ಶ್ಲೋಕ ಸಂಖ್ಯೆಯನ್ನು, ಮೊತ್ತದ ಶ್ಲೋಕ ಸಂಖ್ಯೆಯನ್ನು, ಶ್ರೀಮದ್ ಭಾಗವತ ಪುರಾಣದ ಪ್ರತಿಪಾದ್ಯ ವಿಷಯವನ್ನು ಮತ್ತು ಅದರ ಪ್ರಯೋಜನವನ್ನು ಹೇಳುತ್ತೇನೆ. ಹಾಗೆಯೇ ಈ ಪುರಾಣವನ್ನು ದಾನ ಮಾಡುವ ಪದ್ಧತಿಯನ್ನು, ದಾನ ಪಾಠಗಳ ಮಹಿಮೆಯನ್ನು ಹೇಳುತ್ತೇನೆ, ಕೇಳಿರಿ. ಬ್ರಹ್ಮ ಪುರಾಣದಲ್ಲಿ ಹತ್ತು ಸಾವಿರ ಶ್ಲೋಕಗಳು, ಪದ್ಮಪುರಾಣದಲ್ಲಿ ಐವತ್ತೈದು ಸಾವಿರ ಶ್ಲೋಕಗಳು, ಶ್ರೀಮದ್ ವಿಷ್ಣು ಪುರಾಣದಲ್ಲಿ ಇಪ್ಪತ್ತ ಮೂರು ಸಾವಿರ ಶ್ಲೋಕಗಳು ಮತ್ತು ಶಿವಪುರಾಣದಲ್ಲಿ ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕಗಳು ಕಂಡುಬರುತ್ತವೆ. ಶ್ರೀಮದ್ ಭಾಗವತದಲ್ಲಿ ಹದಿನೆಂಟು ಸಾವಿರ, ನಾರದ ಪುರಾಣದಲ್ಲಿ ಇಪ್ಪತ್ತೈದು ಸಾವಿರ, ಮಾರ್ಕಂಡೇಯ ಪುರಾಣದಲ್ಲಿ ಒಂಬತ್ತು ಸಾವಿರ ಮತ್ತು ಅಗ್ನಿ ಪುರಾಣದಲ್ಲಿ ಹದಿನೈದು ಸಾವಿರದ ನಾನೂರು ಶ್ಲೋಕ ಸಂಖ್ಯೆ ಇದೆ. ಭವಿಷ್ಯ ಪುರಾಣದ ಶ್ಲೋಕ ಸಂಖ್ಯೆ ಹದಿನಾಲ್ಕು ಸಾವಿರದ ಐನೂರು, ಬ್ರಹ್ಮವೈವರ್ತ ಪುರಾಣದ ಶ್ಲೋಕ ಸಂಖ್ಯೆ ಹದಿನೆಂಟು ಸಾವಿರ ಮತ್ತು ಲಿಂಗ ಪುರಾಣದ ಶ್ಲೋಕ ಸಂಖ್ಯೆ ಹನ್ನೊಂದು ಸಾವಿರ, ವರಾಹ ಪುರಾಣದಲ್ಲಿ ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕಗಳು, ಸ್ಕಂದ ಪುರಾಣದಲ್ಲಿ ಎಂಬತ್ತೊಂದು ಸಾವಿರದ ನೂರು ಶ್ಲೋಕಗಳು, ವಾಮನ ಪುರಾಣದಲ್ಲಿ ಹತ್ತು ಸಾವಿರ ಶ್ಲೋಕಗಳು, ಕೂರ್ಮ ಪುರಾಣದಲ್ಲಿ ಹದಿನೇಳು ಸಾವಿರ ಶ್ಲೋಕಗಳು, ಮತ್ಸ್ಯ ಪುರಾಣದಲ್ಲಿ ಹದಿನಾಲ್ಕು ಸಾವಿರ ಶ್ಲೋಕಗಳು, ಗರುಡ ಪುರಾಣದಲ್ಲಿ ಹತ್ತೊಂಬತ್ತು ಸಾವಿರ ಶ್ಲೋಕಗಳು ಮತ್ತು ಬ್ರಹ್ಮಾಂಡ ಪುರಾಣದಲ್ಲಿ ಹನ್ನೆರಡು ಸಾವಿರ ಶ್ಲೋಕಗಳು ಕಂಡುಬರುತ್ತವೆ. ಹೀಗೆ ಎಲ್ಲ ಪುರಾಣಗಳು ಒಟ್ಟು ಸೇರಿ ಶ್ಲೋಕಗಳ ಮೊತ್ತ ನಾಲ್ಕು ಲಕ್ಷ ಶ್ಲೋಕಗಳಾಗುತ್ತವೆ. ಇವುಗಳಲ್ಲಿ ಹಿಂದೆ ಹೇಳಿದಂತೆ ಶ್ರೀಮದ್ ಭಾಗವತವು ಭಾಗವತವು ಹದಿನೆಂಟು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ಶೌನಕರೇ, ಈ ಶ್ರೀಮದ್ ಭಾಗವತವನ್ನು ಮೊಟ್ಟ ಮೊದಲಿಗೆ ಉಪದೇಶ ಮಾಡಿದವನು ಭಗವಂತನಾದ ಮಹಾವಿಷ್ಣುವು. ಈ ಮಹಾಪ್ರಭುವು ತನ್ನ ನಾಭಿ ಕಮಲದಲ್ಲಿದ್ದ ಸಂಸಾರ ಭಯಭೀತರಾಗಿದ್ದ ಬ್ರಹ್ಮದೇವರಲ್ಲಿ ಕರುಣೆ ತೋರಿ ಇದನ್ನು ಅವರಿಗೆ ಪ್ರಕಾಶಪಡಿಸಿದನು. ಇದರ ಆರಂಭದಲ್ಲಿ, ಮಧ್ಯದಲ್ಲಿ ಮತ್ತು ಕೊನೆಯಲ್ಲಿ ಎಲ್ಲೆಡೆಗಳಲ್ಲೂ ವೈರಾಗ್ಯವನ್ನು ಉಂಟು ಮಾಡುವ ಕಥೆಗಳು ಬೆಳಗುತ್ತಿವೆ. ಇಲ್ಲಿ ಬೆಳಗುತ್ತಿರುವ ಶ್ರೀಹರಿಯ ಲೀಲಾ ಕಥಾ ಸಮೂಹವು ಅಮೃತ ಸ್ವರೂಪವೇ ಆಗಿದ್ದು ಅದನ್ನು ಸೇವಿಸುವ ಸಜ್ಜನರಿಗೂ ಮತ್ತು ದೇವತೆಗಳಿಗೂ ಪರಮಾನಂದವನ್ನು ಉಂಟು ಮಾಡುತ್ತದೆ. ಉಪನಿಷತ್ತುಗಳ ಸಾರವು ಬ್ರಹ್ಮ ಮತ್ತು ಆತ್ಮಗಳ ಏಕರೂಪವಾದ ಅದ್ವಿತೀಯ ಸದ್ವಸ್ತುವೇ ಆಗಿದೆ ಎಂಬುದು ನಿಮಗೆ ತಿಳಿದೇ ಇದೆ. ಶ್ರೀಮದ್ ಭಾಗವತದಲ್ಲಿ ಪ್ರತಿಪಾದ್ಯ ವಿಷಯವು ಅದೇ ಆಗಿದೆ. ಇದನ್ನು ರಕ್ಷಿ ರಚಿಸಿದ್ದು ಮೋಕ್ಷ ಪ್ರಯೋಜನಕ್ಕಾಗಿಯೇ. ಭಾದ್ರಪದ ಮಾಸದ ಪೌರ್ಣಿಮೆಯಂದು ಶ್ರೀಮದ್ ಭಾಗವತವನ್ನು ಚಿನ್ನದ ಸಿಂಹಾಸನದಲ್ಲಿರಿಸಿ ಅದನ್ನು ದಾನ ಮಾಡುವವನಿಗೆ ಪರಮ ಗತಿಯೇ ದೊರೆಯುವುದು. ಸತ್ಪುರುಷರ ಸಭೆಯಲ್ಲಿ ಈ ಸರ್ವಶ್ರೇಷ್ಠವಾದ ಶ್ರೀಮದ್ ಭಾಗವತದ ದರ್ಶನವಾಗುವವರೆಗೆ ಮಾತ್ರ ಉಳಿದ ಉಳಿದ ಪುರಾಣಗಳಿಗೆ ಶೋಭೆಯಿರುತ್ತದೆ. ಈ ಶ್ರೀಮದ್ ಭಾಗವತವು ಸಮಸ್ತ ಉಪನಿಷತ್ತುಗಳ ಸಾರವಾಗಿದೆ. ಇದರ ರಸಾಮೃತವನ್ನು ಕುಡಿದು ತೃಪ್ತಿ ಪಡೆದವನು ಬೇರಾವ ಪುರಾಣ ಶಾಸ್ತ್ರಗಳಲ್ಲಿಯೂ ರಮಿಸುವುದಿಲ್ಲ. ನಿಮ್ನ ಗಾನ ಯಥಾ ಗಂಗಾ ದೇವಾನಾಮಚ್ಯುತೋ ಯಥಾ ವೈಷ್ಣವಾನಾಂ ಯಥಾ ಶಂಭುಃ ಪುರಾಣಾನಾಮಿದಂ ಕಥಾ ಇದಂ ಪುರಾಣಾನಾಮಿದಂ ತಥಾ ಕ್ಷೇತ್ರಾಣಾಂ ಚೈವ ಸರ್ವೇಷಾಂ ಯಥಾ ಕಾಶೀ ಹ್ಯನುತ್ತಮಾ ತಥಾ ಪುರಾಣವ್ರತಾನಾಂ ಶ್ರೀಮದ್ಭಾಗವತಂ ದ್ವಿಜ.
ನದಿಗಳಲ್ಲಿ ಗಂಗಾ ನದಿಯು, ದೇವತೆಗಳಲ್ಲಿ ಶ್ರೀಮನ್ನಾರಾಯಣನು, ವಿಷ್ಣು ಭಕ್ತರಲ್ಲಿ ಶಂಭುವೂ ಹೇಗೆ ಶ್ರೇಷ್ಠರೋ ಹಾಗೆಯೇ ಪುರಾಣಗಳಲ್ಲಿ ಶ್ರೀಮದ್ ಭಾಗವತವು ಶ್ರೇ ಸರ್ವಶ್ರೇಷ್ಠವು. ಸರ್ವಕ್ಷೇತ್ರಗಳಲ್ಲಿಯೂ ಹೇಗೆ ಕಾಶಿ ಕ್ಷೇತ್ರವು ಶ್ರೇಷ್ಠತಮವಾಗಿದೆಯೋ ಹಾಗೆಯೇ ಪುರಾಣಗಳ ಸಮೂಹದಲ್ಲಿ ಈ ಶ್ರೀಮದ್ ಭಾಗವತವು ಸರ್ವಶ್ರೇಷ್ಠತಮವಾಗಿದೆ. ಶ್ರೀಮದ್ಭಾಗವತಂ ಪುರಾಣಮಮಲಂ ಯದ್ವೈಷ್ಣವಾನಾಂ ಪ್ರಿಯಂ ಯಸ್ಮಿನ್ ಪಾರಮಹಂಸ್ಯಮೇಕಮಮಲಂ ಜ್ಞಾನಂ ಪರಂ ಗೀಯತೆ ತತ್ರ ಜ್ಞಾನ ವಿರಾಗ ಭಕ್ತಿ ಸಹಿತಂ ನೈಷ್ಕರ್ಮ್ಯಮಾವಿಷ್ಕೃತಂ ನೈಷ್ಕರ್ಮ್ಯಮಾವಿಷ್ಕೃತಂ ತಚ್ಛೃಣ್ವನ್ವಿ ಪಠನ್ ವಿಚಾರಣಪರೋ ಭಕ್ತ್ಯಾ ವಿಮುಚ್ಯೇನ್ನರ. ಈ ಶ್ರೀಮದ್ ಭಾಗವತವು ಅತ್ಯಂತ ಪರಿಶುದ್ಧವಾದ ಪುರಾಣವು. ಇದು ವೈಷ್ಣವರಿಗೆ ಅತ್ಯಂತ ಪ್ರಿಯವಾದ ಗ್ರಂಥವಾಗಿದೆ. ಪರಮಹಂಸರ ಯಾವ ಪರಿಶುದ್ಧತಮವಾದ ಪರಮ ಜ್ಞಾನವುಂಟೋ ಅದೇ ಇದರಲ್ಲಿ ಗಾನ ಮಾಡಲ್ಪಟ್ಟಿದೆ. ಜ್ಞಾನ, ವೈರಾಗ್ಯ, ಭಕ್ತಿಗಳಿಂದ ಕೂಡಿದ ನೈಷ್ಕರ್ಮ್ಯವನ್ನು, ಅಂದರೆ ಕರ್ಮಗಳ ಆತ್ಯಂತಿಕ ನಿವೃತ್ತಿಯನ್ನು ಇದು ಪ್ರಕಾಶಪಡಿಸುತ್ತದೆ. ಇದನ್ನು ಕೇಳುವವನು, ಪಾರಾಯಣ ಮಾಡುವವನು ಮತ್ತು ಮನನ ಮಾಡುವವನು ಭಕ್ತಿಯನ್ನು ಪಡೆದು ಮೋಕ್ಷವನ್ನು ಹೊಂದುವನು. ಕಸ್ಮೈ ಯೇನ ವಿಭಾಸಿತೋಯಮತುಲೋ ಜ್ಞಾನ ಪ್ರದೀಪಃ ಪುರಾ ತದ್ರೂಪೇಣ ಚ ನಾರದಾಯ ಮುನಯೇ ಕೃಷ್ಣಾಯ ತದ್ರೂಪಿಣಾ ಯೋಗೀಂದ್ರಾಯ ತದಾತ್ಮನಾಥ ಭಗವದ್ರಾತಾಯ ಕಾರುಣ್ಯತಾ ಸ್ತಶ್ಚುದ್ಧಂ ವಿಮಲಂ ವಿಶೋಕಮೃತಂ ಸತ್ಯಂ ಪರಂ ಧೀಮಾ. ಶ್ರೀಮದ್ಭಾಗವತವೆಂಬ ಈ ಎಣೆಯಿಲ್ಲದ ಜ್ಞಾನ ಪ್ರದೀಪವನ್ನು ಮೊಟ್ಟ ಮೊದಲಿಗೆ ಭಗವಂತನಾದ ಶ್ರೀಮನ್ನಾರಾಯಣನು ಬ್ರಹ್ಮದೇವರಿಗೆ ಪ್ರಕಾಶಪಡಿಸಿದನು. ಮತ್ತೆ ಅದೇ ನಾರಾಯಣನೇ ಬ್ರಹ್ಮದೇವರ ರೂಪದಿಂದ ದೇವರ್ಷಿ ನಾರದರಿಗೆ ಇದನ್ನು ಉಪದೇಶ ಮಾಡಿದನು. ಮತ್ತು ಶ್ರೀ ನಾರದರ ರೂಪದಿಂದ ಅದೇ ಭಗವಂತನೇ ಶ್ರೀ ಕೃಷ್ಣದ್ವೈಪಾಯನ ವೇದವ್ಯಾಸ ಮಹಾಮುನಿಗಳಿಗೆ ಇದನ್ನು ಪ್ರಕಾಶಪಡಿಸಿದನು. ಅನಂತರ ಆತನೇ ಶ್ರೀ ವೇದವ್ಯಾಸ ರೂಪದಿಂದ ಶ್ರೀ ಶುಕಮಹರ್ಷಿಗೂ ಮತ್ತು ಶ್ರೀ ಶುಕ ಮಹರ್ಷಿಯ ರೂಪದಿಂದ ಅತ್ಯಂತ ಕರುಣಾಪೂರ್ವಕವಾಗಿ ಶ್ರೀ ವಿಷ್ಣುರಾತ ಪರೀಕ್ಷಿತ್ ರಾಜನಿಗೂ ಉಪದೇಶ ಮಾಡಿದನು. ಅಂತಹ ಪರಿಶುದ್ಧವೂ ನಿರ್ಮಲವೂ ಶೋಕರಹಿತವೂ ಅಮೃತವೂ ಆದ ಪರಮ ಸತ್ಯ ಸ್ವರೂಪ ಪರಬ್ರಹ್ಮನನ್ನು ಧ್ಯಾನಿಸುವೆವು. ನಮಸ್ತಸ್ಮೈ ಭಗವತೆ ವಾಸುದೇವಾಯ ಸಾಕ್ಷಿಣೇ ಯಯಿದಂ ಕೃಪಯಾ ಕಸ್ಮೈ ವ್ಯಾಚಚಕ್ಷೇ ಮುಮುಕ್ಷವೇ. ಮೋಕ್ಷವನ್ನು ಬಯಸುತ್ತಿದ್ದ ಬ್ರಹ್ಮದೇವರಿಗೆ ಪರಮ ಕರುಣೆಯಿಂದ ಈ ಶ್ರೀಮದ್ ಭಾಗವತವನ್ನು ಉಪದೇಶ ಮಾಡಿದ ಆ ಸರ್ವಸಾಕ್ಷಿಯಾದ ಭಗವಂತನಾದ ಶ್ರೀ ವಾಸುದೇವನಿಗೆ ನಮಸ್ಕಾರವು.
ಯೋಗೀಂದ್ರಾಯ ನಮಸ್ತಸ್ಮೈ ಶುಕಾಯ ಬ್ರಹ್ಮರೂಪಿಣೇ ಸಂಸಾರ ಸರ್ಪದಷ್ಟಯ್ಯೋ ವಿಷ್ಣುರಾತ ಮಮೋಮುಚತ್. ಸಂಸಾರವೆಂಬ ಸರ್ಪದಿಂದ ಕಚ್ಚಲ್ಪಟ್ಟಿದ್ದ ವಿಷ್ಣುರಾತ ಪರೀಕ್ಷಿತ್ ರಾಜನಿಗೆ ಈ ಶ್ರೀಮದ್ ಭಾಗವತವನ್ನು ಉಪದೇಶಿಸಿ ಆತನನ್ನು ಸಂಸಾರದಿಂದ ಬಿಡುಗಡೆ ಮಾಡಿದ ಆ ಯೋಗೀಶ್ವರರಾದ ಬ್ರಹ್ಮಸ್ವರೂಪಿ ಶ್ರೀ ಶುಕ ಬ್ರಹ್ಮರ್ಷಿಗಳಿಗೆ ನಮಸ್ಕಾರವು. ಭವೇ ಭವೇ ಯಥಾ ಭಕ್ತಿ ಪಾದಯೋಸ್ತವ ಜಾಯತೆ ತಥಾ ಕುರುಷ್ವ ದೇವೇಶ ನಾಥಸ್ತ್ವಂ ನೋ ಯತಃ ಪ್ರಭೋ. ಎಲೈ ದೇವದೇವೋತ್ತಮನೇ, ನಾವು ಮತ್ತೆ ಮತ್ತೆ ಜನ್ಮಗಳನ್ನು ಎತ್ತುತ್ತಿದ್ದರೂ ಆ ಪ್ರತಿ ಜನ್ಮದಲ್ಲಿಯೂ ನಿನ್ನ ಅಡಿದಾವರಗಳಲ್ಲೇ ನಮಗೆ ಭಕ್ತಿಯುಂಟಾಗುವಂತೆ ಅನುಗ್ರಹಿಸಯ್ಯ. ನೀನೇ ನಮ್ಮೆಲ್ಲರ ಏಕಮಾತ್ರ ಸ್ವಾಮಿಯಲ್ಲವೇ? ನಾಮ ಸಂಕೀರ್ತನಯ್ಯಸ್ಯ ಸರ್ವ ಪಾಪ ಪ್ರಣಾಶನಂ ಪ್ರಣಾಮೋ ದುಃಖ ಶಮಸನ್ ದು ಪ್ರಣಾಮೋ ದುಃಖ ಶಮನಸ್ತಂ ನಮಾಮಿ ಹರಿಂ ಪರಂ. ಯಾವನ ನಾಮ ಸಂಕೀರ್ತನೆಯಿಂದ ಸಮಸ್ತ ಪಾಪಗಳು ನಾಶ ಹೊಂದುವವೋ ಮತ್ತು ಯಾವನಿಗೆ ನಮಸ್ಕರಿಸಿದ್ದರಿಂದ ಸರ್ವ ದುಃಖಗಳು ಶಮನ ಹೊಂದುವವೋ ಅಂತಹ ಪರಮಪುರುಷನಾದ ಶ್ರೀಹರಿಯನ್ನು ನಮಸ್ಕರಿಸುತ್ತೇನೆ ಎಂದು ಸೂತ ಪುರಾಣಿಕರು ಈ ಪುರಾಣವನ್ನು ಸಮಾಪ್ತಗೊಳಿಸುವುದರೊಂದಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಾದಶ ಸ್ಕಂದದ ಹದಿಮೂರನೆಯ ಅಧ್ಯಾಯವು ಮುಗಿಯಿತು. ಇದರೊಂದಿಗೆ ಈ ಗ್ರಂಥವು ಸಮಾಪ್ತವಾಯಿತು. ತ್ವದೀಯಂ ವಸ್ತು ಗೋವಿಂದ ತುಭ್ಯಮೇವ ಸಮರ್ಪಯೇ ತೇನ ತ್ವದಂಘ್ರಿ ಕಮಲೇ ರತಿಂ ಮೇ ಯಚ್ಛ ಶಾಶ್ವತೀ. ಓ ಗೋವಿಂದ, ನಿನ್ನದೇ ಆಗಿರುವ ಈ ಪದಾರ್ಥವನ್ನು ನಿನಗೆ ಸಮರ್ಪಣೆ ಮಾಡುತ್ತೇನೆ. ಇದರಿಂದ ನನಗೆ ನಿನ್ನ ಚರಣ ಕಮಲಗಳಲ್ಲಿ ಶಾಶ್ವತವಾದ ಭಕ್ತಿಯನ್ನು ದಯಪಾಲಿಸಯ್ಯ. ಹರಿ ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು. ಓಂ ತತ್ಸತ್. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.